ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಭಾರತದಲ್ಲಿ ಭ್ರಷ್ಟಾಚಾರ ಮತ್ತು ಭಯೋತ್ಪಾದನೆ ಮುಕ್ತಗೊಳಿಸಲು ಬಿಜೆಪಿಗೆ ಮತ ನೀಡಿ ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಎತ್ತಿಗೆ ನೀರು ಕುಡಿಸಲು ಹೋಗಿ ತಾನೇ ಕೆರೆಯಲ್ಲಿ ಮುಳುಗಿ ಮೃತಪಟ್ಟ ರೈತ ಬಂಧು. ಬಿಜೆಪಿ ಕೇವಲ ಭಾಷಣಕ್ಕಷ್ಟೇ ಸೀಮಿತ, ಕಾಂಗ್ರೆಸ್ ಅಭ್ಯರ್ಥಿ ಲಿಂಬಾಳ್ಕರ್. ಜೆಡಿಎಸ್ ಅಲ್ಪಸಂಖ್ಯಾತ ವಿಭಾಗದ ಜಿಲ್ಲಾಧ್ಯಕ್ಷರಾಗಿದ್ದ ಮಜೀಬ್ ಕಾಂಗ್ರೆಸ್ ಸೇರ್ಪಡೆ. ಮತ್ತು ಭತ್ತದ ಹುಲ್ಲಿಗೆ ಆಕಸ್ಮಿಕ ಬೆಂಕಿ, ಲಕ್ಷಾಂತರ ರೂಪಾಯಿ ಹಾನಿ. ನಮಗೆ ಭ್ರಷ್ಟಾಚಾರ ಮುಕ್ತ, ಭಯೋತ್ಪಾದನೆ ಮುಕ್ತ ಹಾಗೂ ಶಾಂತಿಯುತ ಭಾರತಕ್ಕಾಗಿ ಮೋದಿಜಿಯವರ ಕೈ ಬಲಪಡಿಸಬೇಕಿದೆ ಎಂದು ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಕಿತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು.
ನಾನು ಈ ಸಂದರ್ಭದಲ್ಲಿ ಒಂದೇ ಒಂದು ಮಾತು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಈ ಚುನಾವಣೆ ನಡೆಯೋದು ಇಬ್ಬರ ಅಭ್ಯರ್ಥಿಗಳ ಮಧ್ಯೆ ಅಲ್ಲ, ಇದು ಬಿಜೆಪಿ ಮತ್ತು ಕಾಂಗ್ರೆಸ್ಸಿನ ಮಧ್ಯೆ. ಇದು ಈ ದೇಶಕ್ಕೆ, ದೇಶದ ಏಕತೆ ಅಖಂಡತೆ ಕಾಪಾಡೋರು ಬೇಕು, ಭ್ರಷ್ಟಾಚಾರ ರಹಿತ ಆಡಳಿತ ಕೊಡೋರು ಬೇಕು, ಭಯೋತ್ಪಾದಕರನ್ನ ಹತ್ತಿಕ್ಕಿ ದಮನ ಮಾಡೋರು ಬೇಕು, ನಿಮಗೆ ಆರ್ಥಿಕ ಸ್ಥಿತಿಗಳು ಸಾಮಾಜಿಕ ಸ್ಥಿತಿಗಳಲ್ಲಿ ಸುಧಾರಣೆ ಮಾಡೋರು ಬೇಕು, ಅಥವಾ ಇನ್ನು ಹೇಳ್ಬೋದು ನಾನು, ಅಥವಾ ನಿಮಗೆ ಒಡೆದು ಆಳುವಂಥ ಪಾಕಿಸ್ತಾನ್ ಜಿಂದಾಬಾದ್ ಹೇಳುವಂಥ ಸರ್ಕಾರ ಬೇಕೋ, ಪ್ರತಿನಿಧಿ ಬೇಕೋ, ಭ್ರಷ್ಟಾಚಾರದಿಂದ ಕೂಡಿರೋ ಯಾವ ಹಗರಣಗಳ ಸರಮಾಲೆ ಆಯ್ತಲ್ಲ ಅಂಥ ಸರ್ಕಾರ ಬೇಕೋ, ಅಭಿವೃದ್ಧಿಯೇ ಇಲ್ಲದೆ ನಮ್ಮನ್ನು ಒಡೆದು ಜಾತಿಯ ಕಾರಣಕ್ಕೆ, ಭಾಷೆ ಕಾರಣಕ್ಕೆ, ವೇಷದ ಕಾರಣಕ್ಕೆ, ಆಹಾರದ ಕಾರಣಕ್ಕೆ, ನೀರಿನ ಕಾರಣಕ್ಕೆ ಒಡೆದು ಸ್ವಾರ್ಥ ಮಾಡಿಕೊಂಡು ಕಾಂಗ್ರೆಸ್ನಂಥವ್ರು ಬೇಕು. ಇದು ಚುನಾವಣೆ ಇಬ್ಬರು ಅಭ್ಯರ್ಥಿಯ ಮಧ್ಯದ ಚುನಾವಣೆ ಅಂತ ಭಾವಿಸಬೇಡಿ. ಇದು ಬಿಜೆಪಿ ಕಾಂಗ್ರೆಸ್ ಮಧ್ಯೆ, ಬಿಜೆಪಿ ಜೆಡಿಎಸ್ ಮತ್ತು ಕಾಂಗ್ರೆಸ್ ಮಧ್ಯೆ ನಡೆಯೋ ಚುನಾವಣೆ ಇದು. ನಾವು ಎದುರಿಸ್ತೇವೆ, ಗೆಲ್ತೇವೆ, ಒಳ್ಳೆ ಮಾಡ್ತೇವೆ. ಧನ್ಯವಾದ.
ಸಿರ್ಸಿ ತಾಲೂಕಿನ ಮುದುರುವಳ್ಳಿ ಕೆರೆಯಲ್ಲಿ ಎತ್ತಿಗೆ ನೀರು ಕುಡಿಸಲು ಹೋದ ರೈತನೋರ್ವ ತಾನೇ ಆಕಸ್ಮಿಕವಾಗಿ ಕೆರೆಯಲ್ಲಿ ಬಿದ್ದು ಮೃತಪಟ್ಟ ಘಟನೆ ನಡೆದಿದೆ. ವೆಂಕಟೇಶ್ ದೇವಪ್ಪ ನಾಯ್ಕ್ ಮೃತಪಟ್ಟ ರೈತನಾಗಿದ್ದು, ಬಡ ರೈತನ ಸಾವಿಗೆ ಇಡೀ ಗ್ರಾಮವೇ ಸೂತಕದ ಛಾಯೆಯಲ್ಲಿ ಮುಳುಗುವಂತಾಗಿದೆ.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ಬಿಜೆಪಿಯವರದ್ದು ಕೇವಲ ಭಾಷಣಕ್ಕಷ್ಟೇ ಸೀಮಿತದ ರಾಜಕಾರಣ. ಜನಸಾಮಾನ್ಯರ ನೋವುಗಳನ್ನು ಅರಿತು ಅದನ್ನು ಯಾವ ಬಗೆಯಾಗಿ ಬಗೆಹರಿಸಬಹುದು ಎಂಬುದನ್ನು ಮನಗಂಡು ಪಂಚ ಗ್ಯಾರಂಟಿಗಳನ್ನು ಸಿದ್ದರಾಮಯ್ಯ ಸರ್ಕಾರ ಅನುಷ್ಠಾನಗೊಳಿಸಿ ಬಡಬಗ್ಗರ ಸರ್ಕಾರ ಎನಿಸಿಕೊಂಡಿದೆ ಎಂದು ಲೋಕಸಭಾ ಕಾಂಗ್ರೆಸ್ನ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ ಹಳಿಯಾಳದಲ್ಲಿ ಕಾರ್ಯಕರ್ತರ ಸಭೆ ನಡೆಸಿ ಮಾತನಾಡಿದರು.
ನ್ಯಾಯ ಸಿಕ್ಕಬೇಕು, ಅದಕ್ಕೆ ಹೋರಾಟ ಮಾಡಲಿಕ್ಕೆ ಮುಂದೆ ಬರ್ತಾ ಇದ್ದೀವಿ. ಆ ಬಡವರಿಗೆ ಏನ್ ನ್ಯಾಯ ಸಿಗ್ಬೇಕಾಗಿತ್ತು, ಯುವಕರಿಗೆ ಏನ್ ನ್ಯಾಯ ಸಿಗ್ಬೇಕು, ಮಹಿಳೆಯರಿಗೆ ಏನ್ ಸನ್ಮಾನ ಸಿಗ್ಬೇಕು, ಅದಕ್ಕೆ ನಾವು ಮುಂದೆ ಬಂದು ಹೋರಾಟ ಮಾಡಲಿಕ್ಕೆ ಬರ್ತಾ ಇದ್ದೀವಿ. ಇನ್ನು ಮುಂದೆ ಕೂಡ ಇಲೆಕ್ಷನ್ ಬರುತ್ತೆ ಹೋಗುತ್ತೆ, ಆದ್ರೆ ಕೂಡ ನಿರಂತರವಾಗಿ ಜನರ ಪರ ಕೆಲಸ ಮಾಡೋರು ಒಂದೇ ಒಂದು ಪಕ್ಷ ಇದೆ, ಅದು ಕಾಂಗ್ರೆಸ್ ಪಕ್ಷ ಇದೆ ಅಂತ ನಿಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ನೂರಾರು ವರ್ಷ ಇತಿಹಾಸ ಇದೆ ನಮ್ಮ ಪಕ್ಷಕ್ಕೆ. ಬಿಜೆಪಿ ಅವರು ಬರೀ ಸುಳ್ಳು ಮಾತು ಹೇಳಿ ಯುವಕರಿಗೆ ಒಂದ್ ಮೈ ಜುಮ್ ಮಾಡಿ ಭಾಷಣ ಮಾಡಿ ಯಾರ್ಯಾರ ಹೆಸರು ಹೇಳಿಬಿಟ್ಟು ಜಾತಿ ಧರ್ಮ ಏನೇನ್ ನಮ್ಮ ನಾಯಕರು ಮಾಡಿದ್ದಾರೆ, ಸಂತ ಮಹಾತ್ಮರು ಮಾಡಿದ್ದಾರೆ, ಅದರ ಬಗ್ಗೆ ತಪ್ಪು ದಾರಿ ತೋರಿಸಿ ಸುಮ್ಮನೆ 18 ಇಂದ 30 ವರ್ಷ ಯುವಕರಿಗೆ ಒನ್ನ ಹಿಂದುತ್ವ ದಾರಿ ತೋರಿಸಿ ತಪ್ಪು ದಾರಿ ಅದು ಕೂಡ ಜಗಳ ಮಾಡೋದು ಇವರು ಪಕ್ಷ. ಈಗ ತಾನೇ ಇಲೆಕ್ಷನ್ ಸ್ಟಾರ್ಟ್ ಆಗಿದೆ. ಈಗ ಮುಂದೆ ಬರ್ತಾ ಬರ್ತಾ ನಮ್ಮ ಮಂತ್ರಿಗಳು ಹೇಳಿದ್ರು, ಒಂದಿಂದ ಒಂದ್ ಸುಳ್ಳು ಮಾಹಿತಿ ತಪ್ಪಿಸ್ತಾರೆ. ಇವತ್ತು ಏನು ಆ ಇಲ್ಲಿಂದ, ನಾಳೆ ಏನ್ ಹಿಂದೂ ಮುಸಲ್ಮಾನ್, ನಾಳೆದ್ದು ಏನು ಪುಲ್ವಾಮಾ, ಆಚೆ ನಾಳೆದ್ದು ಏನು ಇವರು ಅಲ್ಲಿಂದ ಇಲ್ಲ ಇವರಿಂದ ಇಲ್ಲ. ಸೊ ಆ ಥರ ಸುಳ್ಳು ಮಾಹಿತಿಗೆ ನಾವು ಪ್ರತಿಯೊಂದು ಕಾರ್ಯಕರ್ತ ಆಗಿ ನಮ್ಮ ಕೆಲಸ ಏನ್ ಜನರ ಪರ ಮಾಡಿದೀವಿ, ಆ ಕೆಲಸದ ಮೇಲೆ ನಾವು ಮತಯಾಚನೆ ಮಾಡೋದು ಸಂದರ್ಭ ಈಗ ಬಂದಿದೆ. ನಾವು ಸುಮ್ಮನೆ ಪ್ರತಿಯೊಂದು ಮನೆ ಕಡೆ ಹೋಗಲ್ಲ. ಏನ್ ನಾವು 5 ಗ್ಯಾರಂಟೀಸ್ 23ಗೆ ಕೇಳ್ತಿ ಹೇಳಿದೀವಿ, ಅದೇ 5 ಗ್ಯಾರಂಟೀಸ್ ಜನರಿಗೆ ಮುಟ್ಸು 4 4,500 ಇಂದ 5,000 ಪ್ರತಿಯೊಂದು ಮನೆಯಲ್ಲಿ ತಿಂಗಳಿಗೆ ಸಿಗ್ತಾ ಇದೆ. ಅದು ಕಾಂಗ್ರೆಸ್ ಗ್ಯಾರಂಟಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇದು ಎಲ್ಲ ಬಿಟ್ಟು ನಮ್ಮ ನಾಯಕರು ಭಾರತ್ ಜೋಡೋ ಯಾತ್ರೆ ಮಾಡಿದ್ರು.
ಉತ್ತರ ಕನ್ನಡ ಜಿಲ್ಲೆಯ ಜೆಡಿಎಸ್ ಮುಖಂಡರಾಗಿದ್ದ ಮಜೀಜ್ ಅವರು ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಸಮಕ್ಷಮದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರುವ ಮೂಲಕ ಮರಳಿ ಗೂಡಿಗೆ ಸೇರಿದ್ದಾರೆ. ಮಜೀಜ್ ಇವರು ಜೆಡಿಎಸ್ನ ಅಲ್ಪಸಂಖ್ಯಾತ ವಿಭಾಗದ ಜಿಲ್ಲಾಧ್ಯಕ್ಷರಾಗಿದ್ದರು. ಈ ಬಾರಿಯ ಚುನಾವಣೆಯಲ್ಲಿ ಜೆಡಿಎಸ್ ಬಿಜೆಪಿ ಜೊತೆ ಕೈಜೋಡಿಸಿರುವುದನ್ನು ವಿರೋಧಿಸಿ ಅವರು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಮರಳಿದ್ದಾರೆ. ಸಿರ್ಸಿ ತಾಲೂಕಿನ ಕುಪ್ಪಗಡ್ಡೆ ಗ್ರಾಮದಲ್ಲಿ ಒಣ ಭತ್ತದ ಹುಲ್ಲಿಗೆ ಬೆಂಕಿ ಬಿದ್ದ ಪರಿಣಾಮ ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದ ಘಟನೆ ನಡೆದಿದೆ. ಮಾಲ್ತೇಶ್ ನಿಂಗಪ್ಪ ಬುಗುಡಿಕೊಪ್ಪ ಇವರಿಗೆ ಸೇರಿದ ಲಕ್ಷಾಂತರ ರೂಪಾಯಿ ಬೆಲೆಯ ಹುಲ್ಲು ಆಕಸ್ಮಿಕವಾಗಿ ತಾಗಿದ ಹುಲ್ಲಿಗೆ ಬೆಂಕಿ ತಗುಲಿದ್ದರಿಂದ ರೈತನಿಗೆ ಪರಿಹಾರ ನೀಡಬೇಕೆಂದು ಗ್ರಾಮಸ್ಥರು ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.